ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ಫ್ರೈಡೇ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಫ್ರೈಡೇ ಅಂದ್ರೇ ಎಲ್ಲ ಹೆಣ್ಮಕ್ಳಿಗೂ ಹಬ್ಬದ ರೀತಿ ಇರುತ್ತೆ. ಏಕೆಂದರೆ ಲಕ್ಷ್ಮೀ ಪೂಜೆ ಮಾಡೋದು, ಲಕ್ಷ್ಮೀ ಪೂಜೆ ಅಂದ್ರೇ ಹೆಣ್ಮಕ್ಳಿಗೆ ಏನೋ ಒಂಥರ ಖುಷಿ. ಅದರಿಂದ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಹೊರಗಡೆ ಅಂಗಳ ಎಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ ಬಂದ ನಂತರ ಹೊಸ್ತಿಲಿಗೆ ರಂಗೋಲಿ, ತುಳಸಿ ಮುಂದೆ ರಂಗೋಲಿ ಹಾಕ್ತೀನಿ. ಆಮೇಲೆ ದೇವ್ರ ಮನೆಗೆ ಬಂದು ದೇವರಿಗೆ ದೀಪ ಹಚ್ಚಿ, ಮನೆ ದೇವರಿಗೆ ಫಸ್ಟು ದೀಪ ಹಚ್ಚಬೇಕು. ದೀಪ ಹಚ್ಚಿ ದೇವರಿಗೆ ಅರಿಶಿನ ಕುಂಕುಮ, ಅಕ್ಷತೆ, ಹೂವೆಲ್ಲ ಇಟ್ಟು ಧೂಪ ಹಾಕಬೇಕು. ದೀಪದ ಪೂಜೆ ಆದ ನಂತರನೇ ನಾನು ಹೊರಗಡೆ ತುಳಸಿ ಪೂಜೆ ಮಾಡ್ಕೊಳ್ಳೋದು. ಮೊದಲು ತುಳಸಿ ಪೂಜೆ ಮಾಡೋದಕ್ಕಿಂತ ನಾವು ಮನೇಲಿ ದೀಪ ಹಚ್ಚಬೇಕು. ಅದರಿಂದ ದೇವ್ರ ಮನೇಲಿ ದೀಪ ಹಚ್ಚಿ ನಂತರ ಹೊರಗಡೆ ಪೂಜೆ ಮಾಡ್ಕೊಳ್ಳೋದು. ಈಗ ಹೊರಗಡೆ ತುಳಸಿ ದೇವಿಗೆ ನೀರನ್ನು ಹಾಕಿ ಅರಿಶಿನ ಕುಂಕುಮ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡ್ತೀನಿ. ನಾವು ಡೈಲಿ ತುಳಸಿ ದೇವಿಗೆ ನೀರನ್ನು ಹಾಕಿ ಅರಿಶಿನ ಕುಂಕುಮ ಏರಿಸೋದು. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡೋದು. ಅದೇ ರೀತಿ ಹೊರಗಡೆ ತುಳಸಿ ಪೂಜೆ, ಹೊಸ್ತಿಲು ಪೂಜೆ ಎಲ್ಲ ಮಾಡಿಕೊಂಡು ನಂತರ ಮನೆ ದೇವರ ಪೂಜೆ, ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ಕೊಳ್ಳೋದು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಲಕ್ಷ್ಮೀ ದೇವಿಗೆ ವಿಶೇಷ ಪೂಜೆ ಇರುತ್ತೆ. ಅದೇ ರೀತಿ ಲಕ್ಷ್ಮೀ ಪೂಜೆ, ಮನೆ ದೇವರ ಪೂಜೆ, ಇಷ್ಟಲಿಂಗ ಪೂಜೆ ಎಲ್ಲ ಮಾಡಿಕೊಂಡು ನಂತರ ನಾನು ಅಡುಗೆ ಕೆಲಸ ಎಲ್ಲ ಶುರು ಮಾಡ್ಕೊಳ್ಳೋದು. ಮೊದಲು ದೇವ್ರ ಪೂಜೆ ಎಲ್ಲ ಮಾಡಿ, ದೇವ್ರ ಪಾತ್ರೆಗಳು ಯಾವುದಾದ್ರೂ ಇದ್ದರೆ ಫಸ್ಟು ಎಲ್ಲ ನೀಟಾಗಿ ತೊಳೆದಿಟ್ಟು ನಂತರ ಅಡುಗೆ ಕಾರ್ಯಕ್ರಮ. ಅಡುಗೆ ಅಂದರೆ ಫಸ್ಟ್ ಅಡುಗೆ ಮಾಡಲ್ಲ, ಫಸ್ಟ್ ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ನಾನು ಖಾಲಿ ಹೊಟ್ಟೆಯಲ್ಲಿ ಬೆಚ್ಚಗಿರೋ ನೀರನ್ನು ಕುಡಿಯೋ ಅಭ್ಯಾಸ. ಫಸ್ಟು ನೀರನ್ನು ತಗೊಂಡು ನಾನು ಒಂದು ಹಾಫ್ ಆನ್ ಅವರ್ ಆದರೂ ವಾಕ್ ಹೋಗ್ತೀನಿ. ವಾಕ್ ಹೋಗಿ ಬಂದ ನಂತರ ಇವತ್ತು ಬೆಟ್ಟದ nallikayijuice ನಮ್ಮ ಮನೇಲಿ. ಬೆಟ್ಟದ nallikayijuice ಅಂದರೆ ನನ್ನ ಮಗಳಿಗೆ ಆಗಲ್ಲ, ಏಕೆಂದರೆ ಇದು ಸ್ವಲ್ಪ ಒಗೊಗ್ರು ಹೊಡೆಯುತ್ತೆ. ಒಗೊಗ್ರು ಅಂದರೆ ತುಂಬ ಕಹಿನೂ ಆಗಲ್ಲ, ಆದರೆ ಅವಳು ಇಷ್ಟಪಡಲ್ಲ. ಆದರೂ ನಾನು ಬಿಡಲ್ಲ, ಒಂದು ಅರ್ಧ ಲೋಟದಷ್ಟಾದರೂ ನಾನು ಕುಡಿಸ್ತೀನಿ. ಮಕ್ಕಳಿಗೆ ನಾವು ಅವರು ಯಾವುದು ಆರೋಗ್ಯಕ್ಕೆ ಒಳ್ಳೆಯದು ನಾವು ಕೊಡಲೇಬೇಕಾಗುತ್ತೆ. ಡೈಲಿ ಕೊಡಲ್ಲ, ಒಂದು ತ್ರೀ ಡೇಸ್ ಫೋರ್ ಡೇಸ್ಗಾದರೂ ಒಂದು ಅರ್ಧ ಅರ್ಧ ಲೋಟದಷ್ಟಾದರೂ ಕೊಡ್ತೀನಿ. ಬೆಟ್ಟದ nallikayi ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮೋಷನ್ ಪ್ರಾಬ್ಲಮ್ ಇದ್ದರೆ, ಮಲಬದ್ಧತೆ ಸಮಸ್ಯೆ ಇದ್ದರೆ ಯಾರಿಗಾದರೂ ಇದನ್ನು ಖಾಲಿ ಹೊಟ್ಟೆಲಿ ತಗೊಳ್ಳೋದ್ರಿಂದ ಹೊಟ್ಟೆ ಎಲ್ಲ ನೀಟಾಗಿ ಕ್ಲೀನ್ ಮಾಡುತ್ತೆ. ಇದನ್ನು ತಗೊಳ್ಳೋದ್ರಿಂದ ಪಿತ್ತದಂಶ ಇದ್ದರೆ ಕಡಿಮೆ ಮಾಡುತ್ತೆ, ಸ್ಕಿನ್ನ ಗ್ಲೋ ಮಾಡುತ್ತೆ ಮತ್ತು ಏರ್ ಗ್ರೋತ್ ಆಗುತ್ತೆ. ತುಂಬ ಯೂಸಸ್ ಇದೆ ಈ ಬೆಟ್ಟದ ನಲ್ಲಿಕಾಯಿಂದ. ಅದರಿಂದ ನಾವು ಖಾಲಿ ಹೊಟ್ಟೆಲಿ ಇದನ್ನು ತಗೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಅದನ್ನು ಹಿಂಡಿ ಬಿಟ್ಟಂಥ ಈ ಸಿಪ್ಪೆನೇ ಎಸಿಬಾರ್ದು. ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ನಾವು ಮುಖಕ್ಕೆ ಮುಖನ ವಾಶ್ ಮಾಡ್ಕೋಬೋದು, ಬಾಡಿಗೆಲ್ಲ ಹಚ್ಕೊಂಡು ಸಹ ಸ್ನಾನ ಮಾಡ್ಕೋಬೋದು. ಇಲ್ಲಾಂದರೆ ಅದನ್ನು ಒಣಗಿಸಿ ನಾವು ಏರ್ ಪ್ಯಾಕಿಗೆ ಯೂಸ್ ಮಾಡ್ಕೋಬೋದು. ಇವತ್ತು ನಾನು bendekayigoಜ್ಜು ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ akkirotti ನ ರೆಡಿ ಮಾಡ್ತಾಯಿದ್ದೀನಿ.
ಇವತ್ತು ಬೆಂಡೆಕಾಯಿ ಗೊಜ್ಜಿಗೆ ವಿಶೇಷ ಏನಂದರೆ ನಾನು ಚಟ್ನಿ ಪುಡಿಗಳನ್ನ ಯೂಸ್ ಮಾಡ್ತಾ ಇರೋದು. ನಾಲ್ಕು ತರಹದ ಚಟ್ನಿ ಪುಡಿನ ಯೂಸ್ ಮಾಡಿ ನಾನು ಇವತ್ತು ಬೆಂಡೆಕಾಯಿ ಗೊಜ್ಜನ್ನು ರೆಡಿ ಮಾಡ್ತಾಯಿದ್ದೀನಿ. ಏಕೆಂದರೆ ನಮ್ಮನೇಲಿ ಚಟ್ನಿ ಪುಡಿ ಅಂದರೆ ಅಷ್ಟು ತಿನ್ನಲ್ಲ. ನಾನು ಎಲ್ಲ ಥರದ ಚಟ್ನಿ ಪುಡಿನ ಮಾಡಿ ಇಟ್ಕೊಂಡಿರ್ತೀನಿ. ಎಮರ್ಜೆನ್ಸಿ ಅಂದಾಗ ಅದನ್ನು ಅನ್ನಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ಆದರೆ ನಮ್ಮನೇಲಿ ಜಾಸ್ತಿ ತಿನ್ನಲ್ಲ. ಅದರಿಂದ ನಾನು ತರಕಾರಿ ಗೊಜ್ಜು ಮಾಡಬೇಕಾದಾಗ, ಈ ರೀತಿ ಬೆಂಡೆಕಾಯಿ ಗೊಜ್ಜು ಮಾಡಬೇಕಾದಾಗೆಲ್ಲ ನಾನು ಚಟ್ನಿ ಪುಡಿಗಳನ್ನ ಯೂಸ್ ಮಾಡ್ಕೊಳ್ತೀನಿ. ಈಗ ಟೊಮೊಟೊ, ಈರುಳ್ಳಿ ಮತ್ತು ಎಲ್ಲ ಕಟ್ ಮಾಡ್ಕೊಂಡಾಯಿತು. ಒಣಕೊಬ್ಬರಿನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿದ ನಂತರ ಸಾಸಿವೆ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಈ ಚಟ್ನಿ ಪುಡಿನ ಸೇರಿಸಿ ಮಾಡಿ ನೋಡಿ, ಬೆಂಡೆಕಾಯಿ ಗೊಜ್ಜು ತುಂಬ ಟೇಸ್ಟಿಯಾಗಿ ಬರುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಅಕ್ಕಿ ರೊಟ್ಟಿಗಂತೂ ತುಂಬ ಒಳ್ಳೆ ಕಾಂಬಿನೇಷನ್ ಇದು. ಈಗ ಕರಿಬೇವಿನ ಸೊಪ್ಪನ್ನು ಹಾಕಿ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆದ ನಂತರ ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಎರಡು ಹುಳಿ ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಟೊಮೊಟೊ ಬೇಗ ಬೇಯಬೇಕಂದ್ರೆ ಸ್ವಲ್ಪ ಸಾಲ್ಟನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿದರೆ ಬೇಗ ಟೊಮೊಟೊ ಬೇಯುತ್ತೆ. ಟೊಮೊಟೊ ಬೆಂದ ನಂತರ ಇಲ್ಲಿ ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಬೆಂಡೆಕಾಯಿನ ಸೇರಿಸ್ತಾ ಇದ್ದೀನಿ. ಬೆಂಡೆಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಜಾಸ್ತಿ ನಾವು ಮಕ್ಕಳಿಗೆ ತಿನ್ನಿಸ್ಬೇಕು. ಇದನ್ನು ತಿನ್ನಿಸೋದ್ರಿಂದ ಮಕ್ಕಳಲ್ಲಿ ಮೆಮೊರಿ ಪವರ್ ಅನ್ನೋದು ಜಾಸ್ತಿ ಆಗುತ್ತೆ. ಇದರಲ್ಲಿ ಜಾಸ್ತಿ ನಾರಿನ ಅಂಶ ಇರೋದ್ರಿಂದ ನಮ್ಮ ದೇಹಕ್ಕಂತೂ ತುಂಬ ಒಳ್ಳೆಯದು. ನಮ್ಮ ದೇಹದಲ್ಲಿ ಯಾವುದೇ ಕಲ್ಮಶ ಇದ್ದರೂ ಬೇಗ ಇದು ಎಲ್ಲ ತೆಗೆದಾಕುತ್ತೆ. ಅದರಿಂದ ವಾರಕ್ಕೊಂದು ಎರಡು ಸಲನಾದರೂ ನಾವು ಬೆಂಡೆಕಾಯಿನ ಗೊಜ್ಜು ಮಾಡಿಕೊಂಡು ತಿನ್ನಬೇಕು. ಇದಕ್ಕೆ ಶೇಂಗಾ ಚಟ್ನಿ ಪುಡಿ, ಹುಚ್ಚೆಳ್ಳು ಚಟ್ನಿ ಪುಡಿ, ಹುರುಗಡ್ಲೆ ಚಟ್ನಿ ಪುಡಿ, ಅಗಸೆ ಚಟ್ನಿ ಪುಡಿ ಮತ್ತು ಒಣಕೊಬ್ಬರಿ. ಅಗಸೆ ಚಟ್ನಿ ಪುಡಿ ಅಂತೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಮ್ಮನೇಲಿ ಅಗಸೆ ಚಟ್ನಿ ಪುಡಿ ಅಂದರೆ ಮುಟ್ಟಲ್ಲ. ಅದರಿಂದ ನಾನು ಈ ರೀತಿ ನಾನು ಗೊಜ್ಜಿಗೆ ಸೇರಿಸ್ತಾ ಇದ್ದೀನಿ. ಈಗ ಒಂದೂವರೆ ಸ್ಪೂನಷ್ಟು ನಾನು ಸಾಂಬಾರು ಪೌಡರ್ನ ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಇದನ್ನು ಒಂದು ಹತ್ತು ನಿಮಿಷ ಬೇಯಕ್ಕೆ ಬಿಟ್ಟರೆ ಸಾಕು, ಚೆನ್ನಾಗಿ ಬೇಯುತ್ತೆ. ಏಕೆಂದರೆ ಒಂದು ಎರಡು ನಿಮಿಷ ಒಗ್ಗರಣೆಲೇ ಬೆಂಡೆಕಾಯಿನ ಹುರಿದಿರ್ತೀವಿ, ಅದರಿಂದ ಬೇಗ ಬೇಯುತ್ತೆ. ಈಗ ಈ ಕಡೆ ಅಕ್ಕಿ ರೊಟ್ಟಿಗೆ ನಾನು ಸ್ವಲ್ಪ ನೀರನ್ನು ಇಟ್ಟು ಅದಕ್ಕೆ ಸಾಲ್ಟ್ ಹಾಕಿ ಈ ನೀರು ಕುದಿ ಬಂದ ನಂತರ ಅಕ್ಕಿ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಮಸಾಲೆ ಅಕ್ಕಿ ರೊಟ್ಟಿ ಮಾಡಿದರೆ ಅದಕ್ಕೆ ಎಣ್ಣೆ ಯೂಸ್ ಮಾಡ್ತೀವಿ, ಏಕೆಂದರೆ ತರಕಾರಿ ಸೊಪ್ಪೆಲ್ಲ ಯೂಸ್ ಮಾಡಿರೋದ್ರಿಂದ ನಾವು ಹಾಗೇ ತಟ್ಟೋಕ್ಕಾಗಲ್ಲ. ಅದರಿಂದ ರೋಟಿ ಪೇಪರ್ ಮೇಲೆ ತಟ್ಟಿ ನಾವು ಅದನ್ನು ಎಣ್ಣೆ ಯೂಸ್ ಮಾಡೇ ಮಾಡಬೇಕಾಗತ್ತೆ. ಇದು ಡ್ರೈ ರೊಟ್ಟಿ, ಇದಕ್ಕೆ ಎಣ್ಣೆ ಯೂಸ್ ಮಾಡಲ್ಲ. ಜೋಳದ ರೊಟ್ಟಿ ಯಾವ ರೀತಿ ರೆಡಿ ಮಾಡ್ಕೊಳ್ತೀವೋ ಅದೇ ರೀತಿ ನಾವು ಅಕ್ಕಿ ರೊಟ್ಟಿನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡಿ ತಣ್ಣಗಾಕಿ ಬಿಟ್ಟಿದ್ದೀನಿ. ಈ ಕಡೆ ಬೆಂಡೆಕಾಯಿ ಗೊಜ್ಜು ಒಂದು ಹತ್ತು ನಿಮಿಷ ಕುದ್ದಿದೆ. ಈಗ ಚೆನ್ನಾಗಿ ಗೊಜ್ಜು ರೆಡಿ ಆಯಿತು. ಈಗ ಈಗ ಮಾಡ್ಕೊಂಡಿರೋಂಥ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು.
ಈಗ ಚಿಕ್ಕ ಚಿಕ್ಕ ಉಂಡೆ ತಗೊಂಡು ಕೈಯಲ್ಲಿ ಚೆನ್ನಾಗಿ ನಾದ್ಕೊಂಡು ಉಂಡೆನ ರೆಡಿ ಮಾಡಿಕೊಂಡು ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ತೊಟ್ಕೋಬೇಕು. ತೆಳ್ಳಗಾದರೂ ಸಹ ತೊಟ್ಕೋಬೋದು. ಇದನ್ನು ಈಸಿಯಾಗಿ ಬರುತ್ತೆ, ಎಲ್ಲೂ ಕಟ್ಟಾಗಲ್ಲ ಹಿಟ್ಟು, ತುಂಬ ಚೆನ್ನಾಗಿ ಬರುತ್ತೆ. ಏಕೆಂದರೆ ಹಿಟ್ಟನ್ನು ಚೆನ್ನಾಗಿ ನಾವು ನಾದ್ಕೊಂಡಷ್ಟು ರೊಟ್ಟಿ ಎಲ್ಲೂ ಕಟ್ಟಾಗಲ್ಲ. ಈಗ ಹಂಚಕ್ಕಾದ ನಂತರ ರೊಟ್ಟಿನ ಹಾಕಿ ಒಂದು ಕಾಟನ್ ಬಟ್ಟೆಯಿಂದ ನೀರನ್ನು ಸವರಿ ಎರಡು ಕಡೆಯೂ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದ akkirotti ರೆಡಿಯಾಗುತ್ತೆ. ಚಟ್ನಿ ಪುಡಿ ಯೂಸ್ ಮಾಡಿ ನೋಡಿ, bendekayiಗೊಜ್ಜು ತುಂಬ ಟೇಸ್ಟಿಯಾಗಿ ಬರುತ್ತೆ. ಬಿಸಿ ಬಿಸಿಯಾದ akkirotti bendekayiಗೊಜ್ಜು ರೆಡಿ ಆಯಿತು. ಈಗ ಸಂಜೆ ಆಗಿರೋದ್ರಿಂದ ತುಳಸಿ ಮುಂದೆ ದೀಪ ಹಚ್ಚಿಟ್ಟಿದ್ದೀನಿ. ನಂತರ ದೇವ್ರ ಮುಂದೆ ದೀಪ ಹಚ್ಚಿ ನಾನು ಶುಕ್ರವಾರದ ಇವತ್ತಿನ ನಮ್ಮ ಮನೆಯ ಲಾಗ್ ಇದು. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.